ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಮೊದಲನೇ ವಾರದ, ಈ ವಾರದ ಮೊದಲನೇ ದಿನ ಸೋಮವಾರ. ಸೊ ಇವತ್ತಿಂದ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಎಲ್ಲರೂ ಕೆಇಗೆ ಕಾಲ್ ಮಾಡಿ ಸೋಮವಾರ ದಿನ, ಆಮೇಲೆ ಅದಕ್ಕೆ ಪ್ರೆಷರೈಸ್ ಹಾಕಿ ಕೆಇದವರಿಗೆ ಆದಷ್ಟು ಬೇಗ ಒಂದು ಕೌನ್ಸ್ಲಿಂಗ್, ಮೂರನೇ ಸುತ್ತಿನ ಮೊರಾರ್ಜಿ ದೇಸಾಯಿ ಕೌನ್ಸ್ಲಿಂಗ್ನ ಆರಂಭಿಸಿ ಅಂತ ಹೇಳಿ. ಸೊ ಭಾಳಷ್ಟು ಅಭ್ಯರ್ಥಿಗಳು ಕೂಡ ಟ್ರೈ ಮಾಡ್ತಾಯಿದ್ದಾರೆ. ನಾನು ಕೂಡ ಇವತ್ತು ಕಾಲ್ ಮಾಡಿದ್ದೆ. ಸೊ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೆಇದವರು ನನ್ನ ಕಾಲನ್ನು ರಿಸೀವ್ ಮಾಡಿದರು. ಸೊ ರಿಸೀವ್ ಮಾಡಿದ ತಕ್ಷಣ ಏನಂತಂದರೆ, ಅವ್ರು ಹೇಳಿರೋದೇನೆಂದರೆ, ಸೊ ಈ ವಾರದಲ್ಲಿ ಬರುತ್ತೆ ಅಂತ ಹೇಳಿದರು. ಅದು ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ ನಾನು, ಜಾಸ್ತಿ ಕೇಳೋಕ್ಕೆ ಹೋದೆ, ಬಟ್ ಅವ್ರು ಕಟ್ ಮಾಡಿಬಿಟ್ರು. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ಅಭ್ಯರ್ಥಿಯು ಕೂಡ ನನಗೆ ಕಾಮೆಂಟನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು, ನಾನು ಸ್ಕ್ರೀನ್ ಮೇಲೆ ತೋರಿಸ್ತೇನೆ. ಸೊ ಅವರು ಕೂಡ ಏನು ಮಾಡಿದ್ದಾರೆ ಅಂತಂದರೆ, ಕಾಲ್ ಮಾಡಿದ್ರು. ಅವರು ಕೂಡ ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತೇನೆ. ಸೊ ನಾ ಈಗ ಕಾಮೆಂಟ್ ಸೆಕ್ಷನಲ್ಲಿ ಇದ್ದೀನಿ. ಸೊ ಕಾಮೆಂಟ್ ಸೆಕ್ಷನಲ್ಲಿ ಭಾಳಷ್ಟು ಕಾಮೆಂಟ್ಗಳು ಬಂದಿದ್ದಾವೆ. ಆದರೆ ಇಂಪಾರ್ಟೆಂಟ್ ಅಂದರೆ ಇವತ್ತು ಕಾಲ್ ಮಾಡಿರುವಂಥ ವಿಷಯ ತುಂಬ ಇಂಪಾರ್ಟೆಂಟು. ಸೊ ಇಲ್ಲಿ ನೋಡ್ಬೋದು, ಸರ್ ಕಾಲ್ ಮಾಡಿದ್ವಿ ಸರ್, ಮೊರಾರ್ಜಿ ಥರ್ಡ್ ರೌಂಡ್ಗೆ ಈ ವಾರದಾಗ ಬಿಡ್ತೀವಿ ಅಂದರು ಸರ್, ಬಿಟ್ಟ ತಕ್ಷಣ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಇವರು. ಧನ್ಯವಾದ ನಿಮಗೆ. ಸೊ ಇದ್ರ ಬಗ್ಗೆ ನನಗೆ ಮಾರ್ನಿಂಗ್ ಗೊತ್ತಿತ್ತು, ಬಟ್ ಇಲ್ಲಿ ತುಂಬ ಮಳೆ ಇರೋದ್ರಿಂದ ನಾನು ಸ್ವಲ್ಪ ವರ್ಕಲ್ಲಿ ಹೊರಗಡೆ ಇದ್ದೆ. ಸೊ ಅಪ್ಡೇಟನ್ನು ಮಾಡಲಿಕ್ಕೆ ಆಗಲಿಲ್ಲ. ಬಟ್ ನೀವು ಕಾಮೆಂಟನ್ನು ಹಾಕಿದ್ದಕ್ಕೆ, ನನಗೆ ನೆನಪು ಮಾಡಿದ್ದಕ್ಕೆ ಧನ್ಯವಾದಗಳು. ನಾನು ಕೂಡ ಕಂಟಿನ್ಯೂಸ್ ಆಗಿ ಕೆಇಗೆ ಕಾಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಕೆಇಗೆ ಒಂದು ಯಾವಾಗಿಂದ ಇದು ಮೊದಲನೇ ಸುತ್ತಿನ ಕೌನ್ಸ್ಲಿಂಗ್ ಸ್ಟಾರ್ಟ್ ಆಗಿದೆ, ಆವಾಗಿಂದ ಕೂಡ ನಾನು ಕೆಇಲಿ ಆ ಬೇರೆ ಬೇರೆ ನಂಬರ್ಲಿ ಕಾಲ್ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಈ ಮಾಹಿತಿನ ಪಡ್ಕೋಬೇಕು, ನಾ ಅತಿ ಬೇಗನೆ ಅಪ್ಡೇಟ್ ಮಾಡಬೇಕಂತ. ಬಟ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು, ಈ ವಾರದಲ್ಲಿ ಥರ್ಡ್ ರೌಂಡ್ ಅಪ್ಡೇಟ್ಗಳು ಆಗ್ತವೆ, ಈ ವಾರದ ಒಳಗಡೆನೇ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವತ್ತು ನಾಳೆಗಾಗ್ಬೋದು, ನಾಡ್ದಾಗ್ಬೋದು, ಅಚ್ಚಿ ನಾಡ್ದಾಗ್ಬೋದು. ಬಟ್ ಡೇಟ್ ಅಂದರೆ ಥರ್ಡ್ ರೌಂಡನ್ನು ಕ್ಲೋಸ್ ಮಾಡಿಬಿಡ್ತಾರೆ. ಡೇಟನ್ನು ಕೊಡ್ತಾರೆ ಅವತ್ತೆ, ಅಡ್ಮಿಷನ್ ಲಾಸ್ಟ್ ಡೇಟು ಕೊಡ್ತಾರೆ, ಲಿಸ್ಟನ್ನು ಅಟೆ ಬಿಟ್ಟು ಬಿಡ್ತಾರೆ. ಸೊ ಇದು ಒಂದು ಗುಡ್ ನ್ಯೂಸ್ ಇವತ್ತಿಂದ ಮಾಹಿತಿ ನಿಮಗೆ. ಮತ್ತು ನಮ್ಮ ಚಾನಲ್ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಮತ್ತೆ ನಿಮ್ಗೆ ಏನಾದರೂ ನೋಟ್ಸ್ಗಳ ಬಗ್ಗೆ ಮಾಹಿತಿಗಳು ಬೇಕಾಗಿತ್ತಂದರೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ, ನಾನು ಅದನ್ನು ಅಪ್ಡೇಟ್ ಮಾಡ್ತೇನೆ. Thank you.